बुंदु खणे शरण सारा नारायण नगायो परमेला परमेश्वर जय कृष्णा ओ गोपाल ದೇಶ ಕೋಶಗಳನ್ನೆಲ್ಲ ಬಿಟ್ಟು ಈ ಘೋಂಡದಲ್ಲಿ ಅಲೆದು ಅಲೆದು ಬಾಯಾರಿ ಬಳಲಿ ಬೆಂಡಾಗಿದ್ದೇನೆ ಮುಂದೆ ಎತ್ತ ಹೋಗುವುದಕ್ಕೂ ಎತ್ತವಿಲ್ಲದಂತಾಗಿದೆ ನನಗೆ ತುಂಬಾ ಆಯಾಸವು ಆಗಿರುವುದರಿಂದ ಇಲ್ಲಿಯೇ ಕಾಣುವ ಯಾವುದೋ ಒಂದು ವರ್ತಕನ ಜಗಲಿಯು ಕಾಣುತ್ತಿರುವುದು ಈ ಜಗಲಿಯ ಬಳಿಯೇ ಕುಳಿತು ವಿಶ್ರಾಂತಿಯನ್ನು ಪಡೆದು ಮುಂದೆ ಎತ್ತಲಾದರೂ ಪ್ರಯಾಣವನ್ನು ಬೆಳೆಸುತ್ತೇನೆ ವಿಧಿವಿ ಲಾಭವಿದ್ದಂತೆಯೇ ಆಗಲಿ ವಿಧಿವಿ ಲಾಭವಿದ್ದಂತೆಯೇ ಆಗಲಿ